ಸಂಕ್ರಾಂತಿ ಸಂಕ್ರಾಂತಿ ಇವ್ರು ಓದಿದ್ದೇನೆ. ಅಲ್ಲಿ ಬರುವಂಥದ್ದು ಇವರು ತಿಳ್ಕೊಂಡು ಹೇಳುವಂಥ ಸಂಭಾಷಣೆ. ಅದು ಕಾರ್ಗಲ್ ಬುಕ್ಕಲ್ಲಿ ಇವರು ಹೇಳಿದಲ್ಲ, ವಚನಗಳನ್ನೇ ಸಂಭಾಷಣೆ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಂಥ ನಾಟಕ ಆಗಿದ್ದು ಕತೆ ಅಲ್ಲಿ. ಬಸವಣ್ಣ ಏನು ಮಾಡಿದ್ರು ಅಂತಂದರೆ, ಈ ಗುಡಿಗಳಿಗೆ ಹೋಗಬಾರ್ದು, ಯಾಕಂದ್ರೆ ಅಸ್ಪೃಶ್ಯ ಗುಡಿಯಲ್ಲಿ ಹೋಗಕ್ಕೆ ಬರೋದಿಲ್ಲ, ಗುಡಿ ಪ್ರವೇಶ ಇಲ್ಲ, ನೀವು ಅಲ್ಲಿ ಯಾಕೆ ಹೋಗ್ತೀರಿ? ದೇವರ ವಿವೇಕಾನಂದರ ಬಗ್ಗೆ ನಮ್ಮ ವೆಂಕಟೇಶ್ ಅವ್ರು ಹೇಳಿದರು, ದೇವರು ಅಲ್ಲಿಲ್ಲ ಇಲ್ಲಿದ್ದಾನೆ ಅಂತ ವಿವೇಕಾನಂದ ಹೇಳಿದ್ರು ಸತ್ಯ.
ನಮ್ಮ ಅಲ್ಪ
ಶಿವಕುಮಾರ್ ಮೇಟಿಯವರು ಬರಬೇಕು. ಬಯಲು ಬಳಗ ವಿಜಯನಗರ ಉದಯ್ ಬರಬೇಕು. ಮುಕ್ತಾಯಕನ ಬಳಗ ವಿಜಯನಗರ ರತ್ನ ದೇಸಾಯಿ ಬರಬೇಕು.
ಅವರು ಇತ್ತೀಚೆಗೆ ಪಾಪ ವಯಸ್ಸಾಗಿದೆ, ಎಂಬತ್ತು ವರ್ಷ, ಅವರು ಹಾವೇರಿಯಲ್ಲಿದ್ದಾರೆ ಈಗ. ಕಾರ್ಗಲ್ ವಿರೂಪಾಕ್ಷ ಅವರು ನಾಟಕ ಬರ್ತಾರೆ. ನಾನು ಭಾಳ ವಿಚಿತ್ರ ಅನಿಸ್ತು. ನಾನು ಈ ನಾಲ್ಕು ನಾಟಕಗಳು ಓದಿದ್ದೆ. ಗಿರೀಶ್ ಕಾರ್ನಾಡ್.
ಪದಾಧಿಕಾರಿಗಳು.
ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮಯ ಧರ್ಮ, ಶರಣ ಸತಿ ಲಿಂಗಪತಿ ಜೈ ಗುರು ಬಸವೇಶ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು. ಜೈ ಬಸವ. ಶರಣ ಶರಣಾರ್ಥಿ.
ಬಸವ ಸೇವೆಯನ್ನು ಮಾಡಲಿ, ಅವರಿಗೆ ಹೆಮ್ಮೆಯ ಗೌರವ ಸನ್ಮಾನ. ಬಸವಣ್ಣನವರ ತತ್ವವನ್ನು ಬಿತ್ತುತ್ತಾ ಇದ್ದಾರೆ ಅವರಿಗೆ. ಹಾಗೂ ಮುಖ್ಯವಾಗಿ ನಮ್ಮ ಕಮಲಾನಗರ
ಸರ್
ಸರಿ. ಹ್ಮ್.
ಸರ್ ಏನಿವತ್ತು ಬಸವ ಜಯಂತಿ ಆಚರಣೆ ಮಾಡ್ತಿದ್ದೀರಾ? ನಿಮ್ಮ ಕಾರ್ಯ.
ಜಾಗತಿಕ ಲಿಂಗಾಯತ ಮಹಾಸಭಾ ಬೆಂಗಳೂರು ಜಿಲ್ಲಾ ಘಟಕದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಬಸವ ಜಯಂತಿ ಉತ್- ಉತ್ಸವವನ್ನು ಆಚರಣೆ ಮಾಡ್ತಿದ್ದೇವೆ. ನಮ್ಮ ಕಾರ್ಯಕ್ರಮಕ್ಕೆ ಘನ ಅಧ್ಯಕ್ಷತೆಯನ್ನ ನಾಡೋಜ ಗೋರು ಚನ್ನಬಸಪ್ಪನವರು ವಹಿಸಿ ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕದ ಬ- ಮಾನವ ಪ್ರೀತಿಯನ್ನು ಇಟ್ಕೊಂಡಿರುವಂಥ ಒಂದು ಮಠ, ಸರ್ವ ಜನಾಂಗದವರಿಗೂ ಮಠವಾಗಿರುವಂಥ ಸಿದ್ಧಗಂಗಾ ಮಠದ ಹಿರಿಯ ಸ್ವಾಮೀಜಿಗಳಾದ ಸಿದ್ಧಗಂಗಾ ಸ್ವಾಮಿಗಳು ಬಂದು ಉದ್ಘಾಟನೆ ಮಾಡಿ, ಉದ್ಘಾಟನಾ ನುಡಿಗಳನ್ನಾಡಿ, ಬಸವಣ್ಣವ್ರ ಬಗ್ಗೆ ಅಭಿಮಾನದ ಮಾತುಗಳನ್ನಾಡಿ ಅವರು ಬೇರೆ ಕಾರ್ಯ ಇದ್ದಿದ್ದರಿಂದ ಹೋಗಿದ್ದಾರೆ.
ಹಾಗೇನೆ ಮಂಜುನಾಥ್ ವೆಂಕಟೇಶ್ ಅಂತ ಒಬ್ಬ ಬಸವ ಚತ್ ತತ್ವ ಚಿಂತಕರು, ಅವರು ಬಸವಣ್ಣವರನ್ನ ಅಭ್ಯಾಸ ಮಾಡಿ ಬಸವಣ್ಣವರಿಂದ ಹೆಚ್ಚು ಆಕರ್ಷಿತರಾಗಿ ಬಸವ ತತ್ವದ ಕಡೆ ಬಂದಿದ್ದಾರೆ. ಅವರು ಬಸವಣ್ಣವರನ್ನ ಕುರಿತು ಮಾತನಾಡಿದ್ದಾರೆ.
ಮತ್ತೆ ಇವತ್ತು ಕಾರ್ಯಕ್ರಮ ಯಾವ ಯಾವ ಕಾರ್ಯಕ್ರಮ ಇತ್ತು ಸರ್?
ಇವತ್ತು ಬಸವಣ್ಣವರ ಕುರಿತು ಇತ್ತು, ಮತ್ತೆ ಆ, ಪ್ರತಿಭಾ ಪುರಸ್ಕಾರ, ಮತ್ತೆ ಬಸವಪರ ಸಂಘಟನೆಗಳವರ ಸನ್ಮಾನ ಇತ್ತು, ಮತ್ತೆ ಆ, ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಆ, ವಚನ ನೃತ್ಯ ಅದು ಇತ್ತು. ಇಲ್ಲಿ ಬಹಳ ಮುಖ್ಯವಾಗಿ ಜಾಗತಿಕ ಲಿಂಗಾಯತ್ ಮಹಾಸಭಾದ ಕೇಂದ್ರ ಮಹಾಪ್ರಧಾನ ಕಾರ್ಯದರ್ಶಿಗಳಾದಂಥ ಎಸ್ ಎಂ ಜಾಮದಾರ್ ಅವರು ಬಹಳ ಆ, ವಿವರವಾಗಿ ಬಸವ ತತ್ವಗಳನ್ನ ಎಲ್ಲ ಸಭಿಕರಿಗೂ ಶ್ರೋತೃಗಳು ಅರ್ಥವಾಗೋ ರೀತಿಯಲ್ಲಿ ಬಹಳ ಚೆನ್ನಾಗಿ ಅವರು ಹೇಳಿದ್ದಾರೆ. ಅವರು ಎಪ್ಪತ್ಮೂರನೇ ವಯಸ್ಸಲ್ಲೂ ನಮಗೆ ಬಸವ ತತ್ವವನ್ನ ಚೆನ್ನಾಗಿ ಕರಗತ ಮಾಡ್ಕೊಂಡು ದಿನಕ್ಕೆ ಹದಿನಾರು ಗಂಟೆ ಸಮಯ ಕೊಡ್ತಾ ಇದ್ದಾರೆ ಬಸವ ತತ್ವ ಪ್ರಚಾರಕ್ಕೆ, ಬಸವ ತತ್ವವನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ. ಅವ್ರಿಗೂ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತ ಆ, ಜಯನಗರದ ಮಾಜಿ ಎಂ ಎಲ್ ಎ ಹಾಗೂ ಪ್ರಸ್ತುತ ಆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮಹಿಳಾ ವಿಭಾಗದ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿಯವರು ಬಂದು ಮಾತನಾಡಿ ಹೋಗಿದ್ದಾರೆ. ಅದೇ ರೀತಿ ಆ, ದೂರದರ್ಶನ ಚಂದನ ವಾಹಿನಿಯ ಮಾಜಿ ನಿರ್ದೇಶಕ ನಿರ್ದೇಶಕರಾಗಿದ್ದಂಥ ಆ, ನಿರ್ಮಲಾ ಎಲಿಗಾರ್ ಅವರು ಬಂದು ನಮ್ಮನ್ನ ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ. ಆ, ಇದ್ರ ಜೊತೆಗೆ ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಚಾರದಲ್ಲಿರುವಂಥ ಆ, ಜನರಲ್ಲಿ ಆ, ಆ, ಮೌಢ್ಯವನ್ನು ಹೋಗಲಾಡಿಸುವಂಥ ಆ, ಮತ್ತು ಇಲ್ಲಿ ಆ, ಜನರಲ್ಲಿ ಆ, ಮೂಢನಂಬಿಕೆಗಳನ್ನ ಹೋಗಲಾಡಿಸುವ ಹೆಚ್ಚಿಗೆ ಆ, ವೈಚಾರಿಕತೆಯನ್ನು ತುಂಬುವ ಆ, ಲೇಖನಗಳನ್ನ ಬರೆದು ಮತ್ತೆ ಆಡಿಯೋ ಕ್ಯಾಸೆಟ್ಗಳು ಮಾಡಿ ಬಿಡ್ತಾ ಇರುವಂತ ಜೆ ಜೆ ಎಸ್ ಪಾಟೀಲ್ರು ಬಂದು ಮಾತನಾಡಿದ್ದಾರೆ. ನಮಗೆ ತುಂಬಾ ಸಂತೋಷ. ನಾನು ಪ್ರೊಫೆಸರ್ ವೀರಭದ್ರಯ್ಯ, ಜಾಗತಿಕ ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷ.